Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಅಕ್ಕ ಊರೂರಲ್ಲಿ ಸೆಕೆಂಡ್ ಡೇ ಅಂತ ಅವತ್ತು ಗುರುವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಅಲ್ಲಿ ಗುರುವಾರನೇ ಊರಿಗೆ ಬರಬೇಕು ಅಂದ್ಕೊಂಡಿದ್ದೆ, ಮತ್ತು ಏನೆಲ್ಲ ಆಯಿತು ಏನು ಹೇಗೆ ಅಂತ ನಾನು ತೋರಿಸ್ತೀನಿ. ಮತ್ತು ಶುಕ್ರವಾರ ಬಂದಿದ್ದಾಯಿತು, ಅದನ್ನು ಎಲ್ಲನೂ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಬಂದ್ಬಿಟ್ಟು ಅಲ್ಲಿ ಮೀನಿನ ಸಾಂಬಾರು ಮಾಡಿಕೊಂಡು ಇಲ್ಲಿಗೆ ತೊಗೊಂಡೋಗೋಕೆ ಅಂತ ಅಲ್ಲೇ ಮಾಡಿ ಎತ್ಕೊಂಡು ಹೋಗೋ ಅಂತ ಹೇಳಿದರು. ಅದನ್ನು ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆ ಕೆರೆ ಪಕ್ಕದಲ್ಲೇ ಇರೋದು, ಮೀನು ಸಿಗತ್ತಂತೆ. ಮತ್ತು ಅವರು ತಂದು ಬಿಟ್ಕೊಂಡಿದ್ರು ತೊಟ್ಟಿನಲ್ಲಿ. ಮತ್ತು ಅವರು ತಿಂದು ತಿಂದು ನಮಗೆ ಇದಾಗಿದೆ, ನೀನೊಂದು ತೊಗೊಂಡೋಗು ಅಂತ ಹೇಳಿ ಇಲ್ಲಿಂದನೇ ಮಾಡ್ಕೊಂಡು ಎತ್ಕೊಂಡು ಹೋಗು, ಇನ್ನು ಹೇಗೆ ಅದನ್ನು ಎತ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಅಂತ ನಾನೇ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆಲ್ಲ ಮಾಡ್ತೀನಿ ಏನು ಅಂತ ನಾನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಬನ್ನಿ, ನಾನಿವಾಗ ಮೀನಿನ ಸಾಂಬಾರು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸಲಿ ಈ ಥರನೂ ಮಾಡಿ ನೋಡಿ. ಬನ್ನಿ ಇವಾಗ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮುದ್ದೆಗೆ ರೈಸ್ಗೆ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನೆಕ್ಸ್ಟ್ ಡೇಗೆ ತಿಂದರೆ, ನಾವು ಮಾಡಿದ ದಿನ ತಿನ್ನೋಕ್ಕಿಂತ ನೆಕ್ಸ್ಟ್ ಡೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಮಸಾಲೆ ಏನೆಲ್ಲ ಹಾಕ್ಕೋಬೇಕು ಏನು ಹೇಗೆ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇವುದು ಬಂದ್ಬಿಟ್ಟು ನಿಮಗೆ ಪುಡಿ ಇದ್ರೂ ತೊಗೋಬೋದು, ಅಂದರೆ ಧನಿಯಾ ಪುಡಿ ಖಾರ ಪುಡಿ ಇದ್ರೂ ತೊಗೋಬೋದು. ನಾನು ನಿಮಗೆ ತೋರಿಸೋಕೆ ಅಂತ ಹೇಳ್ಬಿಟ್ಟು ಈ ಥರ ಧನಿಯಾ ಮತ್ತು ಮೆಣಸಿನ್ಕಾಯಿ, ಹಾಗೆ ನೋಡಿ ಇಲ್ಲಿ ಬಂದ್ಬಿಟ್ಟು ಮೆಂತ್ಯ, ಬೆಳ್ಳುಳ್ಳಿ, ಈರುಳ್ಳಿ ಒಂದೆರಡು, ಮತ್ತು ಕೊಬ್ಬರಿ, ಮತ್ತು ಇದು ಕೊತ್ತಂಬರಿ ಇಷ್ಟನ್ನು ತೊಗೊಂಡಿದ್ದೀನಿ. ಇನ್ನು ನಿಮಗೆ ಗಟ್ಟಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಕಡಲೆಪಪ್ಪು ಸೇರಿಸ್ಕೋಬೋದು. ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ರುಬ್ಕೋಬೇಕು. ನೋಡಿ ಈ ಥರ ರುಬ್ಬಿ ಇಟ್ಕೊಂಡಿದ್ದೀವಿ. ಮೀನು ಬಂದ್ಬಿಟ್ಟು 1 kg ಮೀನು ಆ ಥರ ಇರುತ್ತೆ. ಇದು ಬಂದ್ಬಿಟ್ಟು ಎಷ್ಟೇ ಗಟ್ಟಿ ಮಾಡಿದ್ರು ಸ್ವಲ್ಪ ನೀರು ನೀರು ಥರ ಆಗಿಬಿಡುತ್ತೆ, ಅದಕ್ಕೆ ಮೊದಲೇ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇವಾಗ ಬಂದ್ಬಿಟ್ಟು ನೋಡಿ ಒಗ್ಗರಣೆಗೋಸ್ಕರ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ತಾ ಇದ್ದೀನಿ. ನೋಡಿ ಆಯಿಲ್ನ ಹಾಕ್ಬಿಟ್ಟು ಇವಾಗ ಸಾಸಿವೆನೂ ಹಾಕ್ಕೋಬೇಕು. ಆಯಿಲ್ನ ಕಾದ್ಮೇಲೆ ಇವಾಗ ನೋಡಿ ಸಾಸಿವೆನೂ ಸೇರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಅಕ್ಕ ಊರರಲ್ಲಿ ನಾನು ಮಾಡಿದಂಥ ಸಾಂಬಾರು.
ನೋಡಿ, ಈ ಥರ ಸಾಸಿವೆನೂ ಸಿಡಿದ ಮೇಲೆ ನಾವು ಮೊದಲೇ ಈರುಳ್ಳಿನ ಕಟ್ ಮಾಡಿ ಇಟ್ಕೋಬೇಕು. ಆ ಈರುಳ್ಳಿನೂ ಸೇರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿನೂ ಸೇರಿಸಿದ ಮೇಲೆ ಅದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ದಂಥ ಮಸಾಲೆನ ಸೇರಿಸ್ಕೋಬೇಕು. ನೋಡಿ, ಇವಾಗ ಈ ಥರ ಫ್ರೈ ಆಗ್ತಾ ಇದೆಯಲ್ಲ, ಇನ್ನೂ ಸ್ವಲ್ಪ ಕಲರು ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಅಲ್ಲಿ ಹಾಗೆ ಹುಣಸೆ ಹಣ್ಣು ಹಾಗೆ ನೆನೆಸಿ ಇಟ್ಕೊಂಡಿದ್ದೀನಿ, ರುಬ್ಕೊಂಡಿರೋದು, ಹಾಗೆ ಮೀನು ಇಷ್ಟೂ ಇದ್ದಾವೆ. ನೋಡಿ, ಇವಾಗ ರುಬ್ಕೊಂಡಿದ್ದಂಥ ಮಸಾಲೆನ ಹಾಕ್ತಾಯಿದ್ದೀನಿ ನಾನು. ಕೆಲವರು ಮಸಾಲೆಗೇ ಹುಣಸೆ ಹಣ್ಣು ಹಾಕ್ಬಿಡ್ತಾರೆ, ನಾನು ಈ ಥರ ಹುಣಸೆ ಹಣ್ಣಿನ ರಸ ಮಾತ್ರ ತೆಗೆದು ಹಾಕ್ತಾಯಿದ್ದೀನಿ. ಯಾಕಂದರೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಾಗತ್ತಲ್ವ, ಅದಕ್ಕೆ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಈ ಥರ ರಸ ಮಾತ್ರ ತೆಗೆದು ಹಾಕ್ತೀನಿ. ನೋಡಿ, ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನೋಡಿಕೊಂಡು ಹಾಕ್ಕೋಬೇಕು. ಮಿಕ್ಸಿ ಜಾರ್ನೂ ತೊಳೆದು ಅದರಲ್ಲಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಹುಣಸೆ ಹಣ್ಣಿನ ರಸನ ತೆಗಿತಾ ಇದ್ದೀನಿ. ಇದು ಹುಣಸೆ ಹಣ್ಣು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಹುಳಿ ತೆಗಲ್ಬೇಕು, ಆ ಥರ ಇದ್ರೇ ಮೀನಿನ ಸಾಂಬಾರಿಗೆ. ಇದು ಮಾಡಿದ್ರೆ ಒಂಥರ ವಾಸನೆ ಬರುತ್ತೆ, ಅದು ಇದು ಅಂತಾರೆ, ಆ ಥರ ಏನೂ ಬರೋದಿಲ್ಲ. ಹಿಂಗೆ ಘಮ ಘಮ ಅಂತ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ, ಈ ಥರನೂ ನೀವು ಮಾಡಿ. ಕೆಲವರೆಲ್ಲ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್, ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಎಲ್ಲನೂ ಹಾಕಿ ಮಾಡ್ತಾರೆ. ಆ ಥರ ಮಾಡೋದಕ್ಕಿಂತ ಈ ಥರನೂ ಮಾಡಿ ನೋಡಿ, ತಿಂದು ನೋಡಿ. ಇವಾಗ ಈ ಥರ ಎಲ್ಲನೂ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಹಾಕಬೇಕು. ಹಾಗೆ ಹುಣಸೆ ಹಣ್ಣು ಸ್ವಲ್ಪ ತೆಗೆದು ಇನ್ನೂ ರಸನ ಸೇರಿಸ್ತೀನಿ. ನೋಡಿ, ಈ ಥರ ಹಾಕ್ಬಿಟ್ಟು ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೇಕು. ಮೊದಲೇ ನೀರು ಹಾಕ್ಕೊಂಬಿಟ್ರೆ ನಮ್ಗೆ ಬೇಕಾಗಿರೋಷ್ಟು ನೀರು ಮತ್ತು ಹುಳಿ ಹಿಂಡಿದಾಗನೂ ಜಾಸ್ತಿ ಆಗತ್ತಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ಮೊದಲೇ ಹುಣಸೆ ಹಣ್ಣಿನ ರಸ ಸೇರಿಸ್ಬಿಟ್ಟು ಮತ್ತು ನೀರನ್ನ ಹಾಕ್ಕೊಂಡು ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಮೀನನ್ನ ಹಾಕ್ಕೋಬೇಕು. ಸ್ವಲ್ಪ ಗಟ್ಟಿ ಬಂದಮೇಲೆ ಸಾಂಬಾರು. ನೋಡಿ, ನಾನು ನಿಮಗೆ ಮೀನು ಹಾಕಿದ್ದು ತೋರ್ಸೋಕ್ಕೆ ಆಗಿಲ್ಲ, ಎಲ್ಲ ಸ್ಕಿಪ್ ಆಗಿದೆ. ಇವಾಗ ನೋಡಿ, ಮೀನು ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಒಂದು ಹಸಿ ಕೊತ್ತಂಬರಿ ಮತ್ತು ಹಸಿ ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ಹೆಂಗಂದರೆ ಹಂಗೆ ಕಲಸೋಕ್ಕೆ ಹೋಗಬಾರ್ದು, ಕಲಸಿದ್ರೆ ಇದು ಎಲ್ಲನೂ ಪೀಸ್ ಪೀಸ್ ಆಗೋಗ್ಬಿಡತ್ತೆ, ಪುಡಿ ಪುಡಿ ಥರ ಆಗೋಗತ್ತೆ. ನೋಡಿಕೊಂಡು ಕಲಿಸ್ಬೇಕು.
ಅದಕ್ಕೆ ಹೆಂಗಂದ್ರೆ ಹಂಗೆ ಹಾಕಿ ನಾನು ತಿರುಗ್ಸೋಕ್ಕೆ ಹೋಗಿರಲಿಲ್ಲ. ಇವಾಗ ತಟ್ಟೆ ಮುಚ್ಚು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಮೊದಲು ನೋಡಿ ಆವಾಗವಾಗ ರೆಡಿಯಾಗಿ ಬಂದು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಊರಿಗೆ ಹೋಗಬೇಕು, ಗುರುವಾರದ ವ್ಲಾಗು ಅಂತ ಹೇಳ್ದೆ ಅಲ್ವಾ, ಊರಿಗೆ ಹೋಗಬೇಕು ಅಂತ ರೆಡಿ ಆದೆ. ನೋಡಿ ಊರಿಗೆ ಹೋಗೋಕ್ಕೆ ಅಂತ ಈ ಥರ ಪಿಂಕ್ ಕಲರ್ ಡ್ರೆಸ್ನ ಹಾಕ್ಕೊಂಡಿದ್ದೆ. ಮತ್ತು ಅವತ್ತು ಬರೋಕ್ಕೆ ಆಗಿರಲಿಲ್ಲ ಅಂತ ಹೇಳ್ದೆ ಅಲ್ವಾ. ಮತ್ತು ಶುಕ್ರವಾರ ಮತ್ತೆ ಡ್ರೆಸ್ನ ಚೇಂಜ್ ಮಾಡ್ಕೊಂಬಿಟ್ಟೆ. ನೋಡಿ ಈ ಥರ ಸಾಂಬಾರು ಅನ್ನೋದು ರೆಡಿ ಆಯಿತು. ಮೀನು ಹಾಕಿದ್ಮೇಲೆ ಒಂದು ಮೀನು ಹಾಕಿದ್ಮೇಲೂ ಅಷ್ಟೇ, ಮೀನು ಬೇಗನೆ ಬೆಂದೋಗಿರುತ್ತೆ, ತುಂಬ ಹೊತ್ತು ಕುದಿಸ್ಕೋಬಾರ್ದು. ನೋಡಿ ಈ ಥರ ಇದೆ. ಹೇಳ್ದಲ್ವ, ನಾವು ಮೀನು ಹಾಕಿದ್ಮೇಲೂ ನೀರು ಬಿಟ್ಕೊಳ್ಳುತ್ತೆ ಸಾರು ಅನ್ನೋದು. ಅದಕ್ಕೋಸ್ಕರ ಸ್ವಲ್ಪ ಮುಂಚೆನೇ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ನಮಗಾದರೆ ಇದು ಸರಿ ಹೋಗಿದೆ. ಇದು ರೈಸ್ಗೆ ಮುದ್ದೆಗೆ ಎಲ್ಲ ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಸರಿ ಹೋಗಿದೆ. ಘಮ ಘಮ ಅಂತೈತೆ. ನೋಡಿದ್ರಲ್ಲ ಮೀನಿನ ಸಾಂಬಾರು ಹೇಗೆ ಮಾಡೋದು ಏನು ಅಂತ. ನಾನು ಇದೇ ಥರನೇ ಮಾಡೋದು. ಒಂದ್ಸಲಿ ಈ ಥರನೂ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಇಷ್ಟಪಟ್ಟು ತಿಂತೀರಾ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಎಲ್ಲ ಸ್ಪೈಸಿ ಐಟಮ್ಸ್ ಎಲ್ಲನೂ ಚಿಕನ್ ಸಾಂಬಾರಿಗೆ ಇಡ್ತಾರಲ್ವ, ಆ ಥರ ಗರಂ ಮಸಾಲ ಈ ಥರ ಎಲ್ಲನೂ ಹಾಕಿ ಕೆಲವರು ಮಾಡ್ತಾರೆ. ಕೆಲವರು ಜೀರಿಗೆ ಮೆಣಸಿನ ಪುಡಿ ತರಕಾರಿ ಸಾಂಬಾರಿಗೆ ಹಾಕ್ತೀವಲ್ಲ, ಆ ಸಾಂಬಾರು ಪುಡಿನ ಯೂಸ್ ಮಾಡಿಕೊಂಡು ಕೆಲವರು ಮಾಡ್ತಾರೆ. ಅದೇ ಒಂಥರ ಟೇಸ್ಟ್ ಇರುತ್ತೆ, ಈ ಥರ ಮಾಡಿದ್ರೇ ಒಂಥರ ಟೇಸ್ಟ್ ಇರುತ್ತೆ. ಒಂದ್ಸಲಿ ಈ ಥರನೂ ಟ್ರೈ ಮಾಡಿ ನೋಡಿ. ನಮ್ಮ ಊರಲ್ಲಿ ನಾವು ಇದೇ ಥರನೇ ಮಾಡ್ತಾಯಿದ್ದು, ನಮ್ಮ ಅಮ್ಮ ಅವರು ಇದೇ ಥರನೇ ಮಾಡ್ತಾಯಿದ್ದಿದ್ದು. ಅಂದರೆ ಮೀನು ಸಪ್ರೇಟು ಸಾಂಬಾರು ಸಪ್ರೇಟ್ ಮಾಡ್ತಾಯಿದ್ರು. ಕುದಿಸ್ಕೊಂಬಿಟ್ಟು ಮೀನು ಸಪ್ರೇಟು ಸಾಂಬಾರು ಸಪ್ರೇಟು, ಬಸ್ಸಾರು ಮಾಡ್ತೀವಲ್ಲ ಆ ಥರ ಮಾಡ್ತಾಯಿದ್ದಿದ್ದು. ನಾನು ಅದೇ ರೆಸಿಪಿನೇ ಇವಾಗ ಆ ಥರ ಬಸ್ಸಾರು ಥರ ಮಾಡಿದ್ರೆ ಅಕಸ್ಮಾತ್ ನಾವೇನಾದ್ರು ಮೀನು ಪೀಸಸ್ ಏನಾದರೂ ಇದ್ದೋದ್ರೆ ಅದು ಅಳ್ಸೋಗತ್ತೆ. ಮತ್ತು ಸಾಂಬಾರಲ್ಲೇ ಇದ್ದರೆ ನಾವು ಕುದಿಸ್ಕೊಂಡು ಎರಡನ್ನೂ ಇಟ್ಕೋಬೋದು. ಆ ಥರ ಮಾಡಿಕೊಂಡು ನಾನು ಎರಡನ್ನೂ ಒಂದೇ ಅಲ್ಲೇ ಇಟ್ಟು ಈ ಥರ ಮಾಡ್ತೀನಿ. ಅಂದರೆ ನಮ್ಮಮ್ಮ ಅವರು ಯಾವ ಥರ ಮಸಾಲೆ ಹಾಕ್ತಾಯಿದ್ರು ಅದೇ ಮಸಾಲೆನೇ, ಆದರೆ ಬೇರೆ ಬೇರೆ ಮಾಡಲ್ಲ, ಒಂದೇ ಥರ ಮಾಡ್ತೀನಿ. ಆ ಥರ ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗೆ ಇದೇ ಥರ ಮಾಡಿದ್ರೇ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಾಯಿದ್ದಿದ್ದು, ಬೇರೆ ಥರ ಮಾಡ್ತಾಯಿದ್ರೆ ಇಷ್ಟ ಆಗ್ತಾಯಿರಲಿಲ್ಲ. ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. ಈ ಥರನೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ. ಮತ್ತು ಅದೆಲ್ಲ ಆದಮೇಲೆ ಅಂದರೆ ಇದು ನಾನು ರೆಡಿ ಆಗ್ತಾ ಆಗ್ತಾ ಸಾಂಬಾರನ್ನ ಮಾಡಿದ್ದು. ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಗುರುವಾರ ನಮ್ಮ ಅಕ್ಕ ಊರಲ್ಲಿ ನೆಕ್ಸ್ಟ್ ಡೇ ಬುಧವಾರ ದೀಪ ಆಯ್ತಲ್ಲ, ನೆಕ್ಸ್ಟ್ ಡೇ ಗುರುವಾರ ಇದನ್ನು ನಾನು ಶೂಟ್ ಮಾಡಿದ್ದು ಮೀನಿನ ಸಾಂಬಾರನ್ನ. ಅಂದರೆ ಅವ್ರಿಗೆ ಪಕ್ಕದಲ್ಲಿನೇ ಕೆರೆ ಇದೆ. ಈ ನಡುವೆ ಎಲ್ಲ ತೊಗೊಂಬಂದು ತೊಗೊಂಬಂದು ತಿಂದಿದ್ದೀವಿ. ಒಂದು ಮೀನಿದೆ, ನೀನು ಊರಿಗೆ ಮಾಡಿಕೊಂಡು ಹೋಗು, ಇನ್ನು ಅದನ್ನು ಎಲ್ಲಿ ತೊಗೊಂಡು ಹೋಗ್ತೀಯ ಅಂತ ಹೇಳಿದರು. ಸರಿ, ಅಲ್ಲೇ ಮಾಡಿಕೊಂಡು ಹಾಗೆ ಶೂಟ್ ಮಾಡಿದೆ.
ಅದಕ್ಕಿಂತ ಮುಂಚೆ ನಮ್ಮ ಅಕ್ಕವರು ಇಲ್ಲೇ ಪಕ್ಕದಲ್ಲಿ ಅವರ ಹಸು ಕಟ್ಟಾಕ್ತಾರಲ್ಲ, ಅದ್ರ ಹಿಂದ್ಗಡೆನೇ ಹುಲ್ಲಿಗೆ ಅಂತ ಹೋಗಿದ್ರು. ಸರಿ ಅಂತ ನಾವು ಹಾಗೆ ಹೋಗಿದ್ವಿ. ಅಲ್ಲಿ ಹೇಗೆಲ್ಲ ಇತ್ತು ಏನು ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಲ್ಲಿ ಕೆಲವೊಂದು ಹಣ್ಣುಗಳು ಎಲ್ಲ ಸಿಕ್ತು, ಅದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ಆ ಗ್ರೀನರಿ ಅದೆಲ್ಲ ಹಳ್ಳಿ ವಾತಾವರಣ ಇಷ್ಟಪಡೋರಿಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಕ್ಕವರು ಏನೆಲ್ಲ ಇಟ್ಕೊಂಡಿದ್ದಾರೆ ಏನು ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗಿದ್ರು ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ನನಗೂ ಅದೊಂಥರ ಖುಷಿ ಇರುತ್ತಲ್ವ, ಆ ಥರ. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಒಂದು 8 o'clock ಆ ಥರ ಆಗ್ತಾಯಿದೆ. ಇವಾಗ ನಾನು ನಿಮಗೆ ಡ್ರೆಸ್ನ ತೋರಿಸ್ತಾ ಇದ್ದೀನಿ, ನಾನು ಹಾಕ್ಕೊಂಡಿದ್ದಂಥ ಡ್ರೆಸ್ನ. ಅದು ಮೀಶೋನಲ್ಲಿ ತೊಗೊಂಡಿದ್ದು. ಇದರಲ್ಲಿ ಕಾಂಬೋ ಪ್ಯಾಕು 3 ಡ್ರೆಸ್ಸಸ್ ಇರುತ್ತೆ, ಅದರಲ್ಲಿ ಒಂದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಅಲ್ಲಿಂದ ಹೇಳ್ದೆ ಅಲ್ವಾ, ನಮ್ಮ ಅಕ್ಕ ಅವರು ಮನೆ ಅಂದರೆ ಮನೆ ಮುಂದ್ಗಡೆನೇ ಇದು ಹಸುನ ಕಟ್ಟಾಕೋದು ಇರೋದು. ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಒಂದ್ಸಲ ಶೂಟ್ ಮಾಡಿ ನಿಮ್ಗೂ ತೋರಿಸ್ತಾ ಇದ್ದೀನಿ. ನೋಡಿ, ಕೋಳಿ ಎಲ್ಲ ಯಾವ ಥರ ಇದೆ, ಇಷ್ಟೇ ಇಷ್ಟು ಇದೆ. ಆದರೆ ನೋಡಿ, ದಪ್ಪಕ್ಕೆ ದೊಡ್ಡ ಕೋಳಿ, ಬ್ಲಾಕ್ದು ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಒಂದು ಕುರಿ ಮರಿ ನಾನು ಕಟ್ಟಾಕ್ಕೊಂಡಿದ್ರು. ಇನ್ನು ಇದ್ವು ಜಾಸ್ತಿ ಎಲ್ಲ ಮಾರಿಬಿಟ್ಟು ಒಂದು ಕುರಿನ ಇಟ್ಕೊಂಡಿದ್ದಾರೆ. ಹಸು ಎಲ್ಲ ಇದೆಯಲ್ಲ, ಮೇಂಟೈನ್ ಮಾಡೋದು ಕಷ್ಟ ಅಂತ ಮತ್ತೇನು ತರ್ತಾರೆ, ನಮ್ಮ ಭಾವ ಸುಮ್ಮನೆ ಇರಲ್ಲ, ಅವರೇನೇ ನೋಡ್ಕೊಳ್ಳೋದು. ಕುರಿನ ಎಲ್ಲ ತೊಗೊಂಬರ್ತಾರೆ, ಮೇಯ್ಸೋಕ್ಕೆಲ್ಲ ಹೋಗ್ಕೊತಾರೆ ಹಸು ಜೊತೆ. ಅದು ಒಂದೇ ಒಂದೇ ಇತ್ತು, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಹುಲ್ಲಿಗೆ ಹೋಗಿದ್ರು. ತೋಟ ಹಿಂದ್ಗಡೆನೇ ಇರೋದು, ಬೇರೆಯವ್ರದ್ದು ತೋಟ ಇದೆ. ಅದರಲ್ಲಿ ಹುಲ್ಲಿಗೆ ಅಂತ ಈ ಥರ ಕಟ್ ಮಾಡ್ಕೊಂಬಂದು ತೊಗೊಂಬಂದು ಹಾಕಿದ್ದಾರೆ. ಇನ್ನೂ ಕೊಯ್ತಾಯಿದ್ರು, ಅದಕ್ಕೆ ಅಲ್ಲಿಗೆ ಹೋಗೋಣ ಇಲ್ಲೇ ಅಲ್ವ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನೋಡಿ, ಅದಕ್ಕೆ ಕೊಡ್ತಾ ಇದ್ದೀನಿ, ಅದು ತಿಂತಾ ಇಲ್ಲ. ಮತ್ತು ಬೇರೆ ಚೆನ್ನಾಗಿರೋ ಸೊಪ್ಪನ್ನ ತಗೊಂಡು ಕೊಟ್ಟರೆ ಆವಾಗ ತಿಂತಾಯಿದೆ. ನೋಡಿ, ಕೋಳಿ ಅದು ಯಾವ ಥರ ಇದೆ ನೋಡೋಕ್ಕೆ ಕ್ಯೂಟಾಗಿದೆಯಲ್ಲ. ನೋಡಿ, ಈ ಥರ ಬೇರೆ ಇದನ್ನ ಕೊಟ್ಟರೆ ತಿಂತಾಯಿದೆ. ಈ ಥರ ಹಳ್ಳಿ ಲೈಫು ಎಲ್ಲ ಈ ಥರ ಇರತ್ತೆ. ಅಂದರೆ ಹಳ್ಳಿಯಲ್ಲಿರೋರಿಗೆ ಸಿಟಿ ಲೈಫ್ ಇಷ್ಟ, ಸಿಟಿಯಲ್ಲಿರೋರಿಗೆ ಹಳ್ಳಿ ಲೈಫ್ ಇಷ್ಟ, ಆ ಥರ ಆಗ್ಬಿಟ್ಟೈತೆ ಅಲ್ವಾ. ನೋಡಿ, ನಮ್ಮ ಅಕ್ಕ ಗಿಡಗಳು ಎಲ್ಲನೂ ನೆಟ್ಕೊಂಡಿದ್ದಾಳೆ. ಇಲ್ಲಿನೂ ಒಂದು 3 ರೂಮ್ನ ಹಾಕ್ಕೊಂಡಿದ್ದಾಳೆ. ಇಲ್ಲೂ ಮನೆ ಕಟ್ಟಿದ್ದಾಳೆ. ಇಲ್ಲೇ ಮನೇನ ಕಟ್ಟಬೇಕು ಅಂದರೆ ದೊಡ್ಡದಾಗಿ ಕಟ್ಕೋಬೇಕು ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ. ನೋಡಿ, ಹಿಂದ್ಗಡೆನೇ ಬೇರೆಯವ್ರ ತೋಟ ಇದ್ದರೆ ಅಲ್ಲಿ ಹುಲ್ಲನ್ನ ಕೊಯ್ಕೊಳ್ತಾ ಇದ್ದಾಳೆ. ಆ ಸೊಪ್ಪು ಎಲ್ಲ ಕೊಯ್ದುಬಿಟ್ಟಿರ್ತಾರಲ್ಲ, ಅದು ರೇಷ್ಮೆಗೆ ಸೊಪ್ಪು ಕೊಯ್ದಿರ್ತಾರಲ್ಲ, ಅದು ಕೆಳಗಡೆ ಇರೋದನ್ನು ಇವರು ಕೊಯ್ಕೊತಾ ಇದ್ದಾರೆ. ನೋಡಿ, ನಮ್ಮಮ್ಮನೂ ಆ ಕಡೆ ಇದ್ದಾಳೆ. ನೋಡಿ, ಇಲ್ಲಿ ಕೊಕ್ಕರೆ ಎಲ್ಲ ಕೊಕ್ಕರೆ ಕ್ರೇನ್ ಅದು ಕೂಡ ಇತ್ತು. ಅಂದರೆ ಕೊಂಗ ಅಂತಾರೆ ಅದು. ಮತ್ತು ಇಲ್ಲಿ ಹಣ್ಣುಗಳನ್ನ ಕಿತ್ಕೊತಾ ಇದ್ದೆ. ಇವು ನೀವು ಚಿಕ್ಕವರಿದ್ದಾಗ ಇದೇ ಥರನೇ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ಕಡೆ ಇರೋವರು ಹಾಗೆ ಗೊತ್ತಿರುತ್ತೆ. ನಾವು ಚಿಕ್ಕವರಿದ್ದಾಗ ಎಲ್ಲನೂ ಈ ಥರ ಕೊಯ್ದು ಬಿಟ್ಬಿಟ್ಟಿರೋದ್ರಲ್ಲಿ ಎಲ್ಲ ಚಿಗುರು ಬರ್ತಾಯಿದ್ರೆ ಆವಾಗ ಅಲ್ಲಿ ಹೋಗಿ ನಾವು ಕಿತ್ಕೊತಾ ಇದ್ವಿ. ಇದು ಇವಾಗಾದರೆ ಮಾರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದ್ಯಾವೋ ಅವು ನೋಡೋಕ್ಕೆ ಬೆಳ್ಳಕ್ಕಿಗಳು. ಆವಾಗ ಹಳ್ಳಿ ಕಡೆ ಎಲ್ಲನೂ ಸಾಯಂಕಾಲ ಆಗಿದ್ದಿ ಅಂದರೆ ಗುಂಪು ಗುಂಪು ಥರ ಹೋಗೋದು, ಅದು ನೋಡೋಕ್ಕೇ ಒಂಥರ ಚೆನ್ನಾಗಿರ್ತಾಯಿತ್ತು. ಇವಾಗ ಅದೆಲ್ಲ ಎಲ್ಲೂ ಇಲ್ಲ. ನೋಡಿ ಇಲ್ಲಿ ಕಾಯಿಗಳನ್ನ ಕಿತ್ಕೊತಾ ಇದ್ದೆ. ಇದು ಆವಾಗ ಕಿತ್ಕೊತಾ ಇದ್ವಲ್ಲ, ಸುಮ್ಮನೆ ನಾನು ನೋಡೋಕ್ಕೆ ಅಂತ ಹೋಗಿದ್ದು. ನಮ್ಮ ಅಕ್ಕ ಅವರು ಹುಲ್ಲು ಕೊಯ್ತಾ ಇದ್ರಲ್ವ, ಹಾಗೆ ಸುಮ್ಮನೆ ಹೋದೆ. ಹಾಗೆ ಇಲ್ಲಿ ಕಾಯಿಗಳಿದ್ದಾವೆ ಅಂತ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಮಗ ಹೇಳಿದ್ದೆ, ಮತ್ತು ಹೋಗಿದ್ದು. ಆವಾಗ ಚಿಕ್ಕವರಿದ್ದಾಗ ಎಲ್ಲ ಕಿತ್ಕೊಂಡು ನೋಡಿ, ಕಚ್ಚಿದರೆ ಹುಳಿ ತುಂಬಾ ಇರುತ್ತೆ, ಹಣ್ಣಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಕಿತ್ಕೊತಾ ಇದ್ವಿ. ನೋಡಿ ನಮ್ಮ ಅಕ್ಕ ಅವ್ರ ಮನೆ ಅಲ್ಲಿ ರೂಮ್ಗಳು ಹಾಕಿದಾರಲ್ವ, ಅದು ಇಲ್ಲೇ ಇರೋದು. ಅದ್ರ ಹಿಂದ್ಗಡೆನೇ ಇದು ಇಲ್ಲೇ ಹಸುಗಳೆಲ್ಲ ಕಟ್ಟಾಕೋದು, ಅದರ ಮುಂದ್ಗಡೆ ಮನೆ ಇರೋದು ಆ ಥರ. ನೋಡಿ ಅಲ್ಲಿ ಎಲ್ಲನೂ ಕಾಯಿಗಳನ್ನ ಎಲ್ಲನೂ ಕಿತ್ಕೊತಾ ಇದ್ವಿ. ಇದು ಎಲ್ಲನೂ ಚಿಕ್ಕವರಿದ್ದಾಗ ಇದೇ ಥರನೇ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹಾಗೆ ಹುಲ್ಲಿಗೆ ಎಲ್ಲ ಹೋಗ್ತಾಯಿದ್ವಿ ಬೆಳಗ್ಗೆ ಸಾಯಂಕಾಲ ಎಲ್ಲ. ಆವಾಗ ಎಲ್ಲನೂ ಈ ಥರ ಸಿಕ್ಕಿದ್ರೆ ಕಿತ್ಕೊಂಡು ತಿಂತಾಯಿದ್ವಿ, ಹಾಗೆ ಕಿತ್ಕೊತಾ ಇದ್ವಿ. ಇದು ಬಂದ್ಬಿಟ್ಟು ಇವಾಗ ಅಲ್ಲಿ ಮಲ್ಬೆರಿ ಅಂತ ಹೇಳಿ, ಬ್ಲ್ಯಾಕ್ಬೆರಿ ಮಲ್ಬೆರಿ ಈ ಥರ ಅಂತ ಹೇಳ್ತಾರಲ್ಲ, ಇವುಗಳನ್ನ ಕಿತ್ಕೊಂಡು ಅದು ಅಮೆಝಾನಲ್ಲಿ ಮೀಶೋನಲ್ಲಿ ಎಲ್ಲನೂ ಇಟ್ಟಿರ್ತಾರೆ ಸೇಲ್ಸ್ಗೆ ಅಂತ. ನೋಡಿ ಇವಾಗ ಹಳ್ಳಿ ಕಡೆ ಆದರೆ ಹಾಗೇ ಸಿಗತ್ತೆ. ಈ ಥರ ಎಲ್ಲನೂ ಇತ್ತು ತುಂಬಾ. ಅದನ್ನು ನೋಡಿ ಹುಡುಕಿ ಹುಡುಕಿ ಕಿತ್ಕೊತಾ ಇದ್ವಿ ನಾನು, ನನ್ನ ಮಗ, ನಮ್ಮ ಅಕ್ಕ, ನಮ್ಮಮ್ಮ. ಸುಮ್ಮನೆ ಹಂಗೆ ಇದ್ದೇನು ಮಾಡಬೇಕು ಅಂತ. ಅವರು ನಮ್ಮ ಅಮ್ಮವ್ರು ಎಲ್ಲಿದ್ರೂ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾಳೆ. ಹಾಗೆ ಬಂದಿದ್ದರು. ಬೇಡ ಬೇಡ ಅಂತ ಇದ್ಲು ನಮ್ಮ ಅಕ್ಕ. ಇರಲಿ ಇಬ್ಬರು ಸುಮ್ಮನೆ ಇದ್ದೇನು ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮಮ್ಮನೂ ಬಂದು ಕೊಯ್ತಾಯಿದ್ಲು, ನಮ್ಮ ಅಕ್ಕನೂ ಹುಲ್ಲನ್ನ ಕೊಯ್ಕೊತಾ ಇದ್ಲು. ಹಾಗೆ ನೋಡಿ ನಮ್ಮ ಕೆಲಸ ಇದು, ಅವ್ರ ಕೆಲಸ ಅವರು ಆ ಥರ ಮಾಡ್ತಾಯಿದ್ರೆ, ನಮ್ಮ ಕೆಲಸ ನಾವು ಈ ಥರ ಮಾಡ್ತಾಯಿದ್ದೀವಿ. ತುಂಬಾ ಜಾಸ್ತಿ ಇದ್ದು ಆ ಥರ. ನೋಡಿ ತೋಟ ಎಲ್ಲ ಹಳ್ಳಿ ಕಡೆ ಅಂದರೆ ನೋಡೋಕ್ಕೆಲ್ಲ ಕಣ್ಣು ತುಂಬಿ ಬರುತ್ತಲ್ವ, ಗ್ರೀನರಿ, ಹಕ್ಕಿಗಳು ಈ ಥರ ಎಲ್ಲನೂ ಚೆನ್ನಾಗಿರುತ್ತೆ ನೋಡೋಕ್ಕೆ ಎಲ್ಲನೂ. ನೋಡಿ ಅಲ್ಲಿಂದ ಬಂದುಬಿಟ್ವಿ. ಬಂದರೆ ನೋಡಿ ಕೋಳಿಗಳೆಲ್ಲ ನಮ್ಮ ಅಕ್ಕ ಅವರು ಇಲ್ಲೇ ಹಸುಗಳನ್ನೆಲ್ಲ ಕಟ್ಟಾಕೋದು. ನೋಡಿ ಎಷ್ಟು ಕೊಯ್ದಿದ್ದಾರೆ. ನೋಡಿ ಈ ಥರ ಹುಲ್ಲು ಹಾಕುವಾಗ ನಮಗೂ ನಾವು ಚಿಕ್ಕವರಿದ್ದಾಗ ಎಲ್ಲನೂ ನಮ್ಮಪ್ಪ ಆ ಥರ ಹಾಕ್ತಾಯಿದ್ರು. ಎತ್ಕೊಡೋಕ್ಕೊಬ್ಬರು, ನಾವು ಉಡ್ಡೆಗಳಾಕಿ ಇದು ಕಟ್ಕೊಡೋಕ್ಕೊಬ್ಬರು, ಆ ಥರ ಎಲ್ಲ ಮಾಡ್ತಾಯಿದ್ವಿ. ಇದು ನೆನಪಾಯಿತು. ಇವಾಗ ಎಲ್ಲೂ ಈ ಥರ ಇದೇ ಹುಲ್ಲು ಶೇಖರಣೆ ಮಾಡೋದೇ ಇಲ್ಲ. ಅದು ತಗೊಂಡ್ರೂ ಸಾವಿರ ಸಾವಿರಗಳು ಬೇಕು. ನೋಡಿ, ಈ ಥರ ಕೋಳಿಗಳು ಎಲ್ಲ ಈ ಥರ ಎಲ್ಲವನ್ನು ಸಾಕ್ಕೊಂಡಿದ್ದಾರೆ. ಇನ್ನು ಹಳ್ಳಿ ಕಡೆ ಅಂದರೆ ಈ ಥರ ಎಲ್ಲ ಇದ್ದೇ ಇರ್ತಾವಲ್ಲ. ಇವೇ ನಮ್ಮ ಅಕ್ಕವರ ಹಸುಗಳು, ಇಲ್ಲೇ ಕಟ್ಟಾಕೋದು. ಮತ್ತು ಆ ಕಡೆ ಈ ಥರ ಒಂದು ಚಿಕ್ಕ ರೂಮೂ ಇದೆ, ಅವುಗಳಿಗೆ ಫುಡ್ಡು. ನೋಡಿ, ನಮ್ಮ ಭಾವಂದು ಮೊದಲು ಸೈಕಲ್ಲು, ಇವಾಗ ಗಾಡಿ ಇದೆ. ನೋಡಿ, ಅಲ್ಲಿಂದ ಬಂದಮೇಲೆ ನೋಡಿ ಇಷ್ಟನ್ನು ಕಿತ್ಕೊಂಡು ಬಂದಿದ್ದೀವಿ. ಇದನ್ನು ತಿಂತಾ ಇದ್ದೀನಿ ಕೂತ್ಕೊಂಡು. ಆವಾಗ ಚಿಕ್ಕವರಿದ್ದಾಗ ಅದೇ ಕೆಲಸಕ್ಕೆ ಹೋಗಿ ಹುಡ್ಕಾಡ್ಕೊಂಡು ತಿಂತಾಯಿದ್ವಿ, ಅದೇ ನೆನಪಾಗತ್ತಲ್ವ. ಈ ಥರ ನೀವು ಯಾರ್ಯಾರೆಲ್ಲ ಮಾಡಿದ್ದೀರಾ ಕಾಮೆಂಟ್ ಮಾಡಿ, ಎಲ್ಲ ಮಾಡಿರೋರು ಲೈಕ್ ಮಾಡಿ. ಆ ಥರ ಆವಾಗಿನ ಇದೇ ಬೇರೆ, ಈಗಿನ ಕಾಲನೇ ಬೇರೆ, ತುಂಬಾ ಚೇಂಜಸ್ ಆಗಿದೆ ಎಲ್ಲನೂ. ಆವಾಗಿದ್ದ ಮೆಂಟಾಲಿಟಿನೇ ಬೇರೆ, ಇವಾಗಿರೋ ಮೆಂಟಾಲಿಟಿನೇ ಬೇರೆ. ಕೆಟ್ಟ ಆವಾಗ ಚಿಕ್ಕವರಿದ್ದಾಗ ಏನು ಕಲ್ಮಶ ಇಲ್ಲದೆ ಇರ್ತಾಯಿತ್ತು ಮನಸ್ಸೆಲ್ಲ. ಇವಾಗ ಎಲ್ಲನೂ ಕಲ್ಮಶ ಎಲ್ಲ ತುಂಬ್ಕೊಂಬಿಟ್ಟಿರತ್ತೆ. ಈ ಫೋನುಗಳು, ಮೊಬೈಲ್ಸು, ಹಾಗೆ ಟಿವಿಗಳೆಲ್ಲ ನೋಡಿ ನೋಡಿ. ಅಲ್ಲಿಂದ ಬಂದಮೇಲೆ ಅಲ್ಲಿ ಶುಕ್ರವಾರದ ವಿಡಿಯೋ ಇದು. ಊರಿಗೆ ಬಂದುಬಿಟ್ಟಿದ್ದೆ ನಮ್ಮೂರಿಗೆ. ಅಲ್ಲಿಂದ ಮೀನು ಸಾಂಬಾರು ಮತ್ತು ಇಟ್ಕಿದ ಬೇಳೆ ಸಾಂಬಾರನ್ನ ತೊಗೊಂಬಂದಿದ್ದೆ ಅಲ್ವಾ, ಅದನ್ನು ಕಾಯಿಸ್ತಾ ಇದ್ದೀನಿ ನೋಡಿ. ಇನ್ನು ಇಲ್ಲಿ ಎಲ್ಲಿಂದಲ್ಲೇ ಹರಡ್ಬಿಟ್ಟಿದ್ದಾರೆ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಹಾಗೆ ಇಲ್ಲಿ ನೀರು ಇರಲಿಲ್ಲ, ಅದು ಬೇರೆ. ಸರಿ ಅಂತ ಎಲ್ಲ ಹಾಗೆ ಇಟ್ಟಿದ್ದೀನಿ. ಇಲ್ಲ ಆವಾಗ ರೈಸ್ ಮಾಡಿದ್ದೆ. ಮತ್ತು ಈ ತಂದಿದ್ದಂಥ ಸಾಂಬಾರನ್ನ ಎಲ್ಲನೂ ಕಾಯಿಸ್ತಾ ಇದ್ದೀನಿ. ಇಲ್ಲಾಂದರೆ ಕೆಟ್ಟೋಗತ್ತಲ್ವ, ಅದಕ್ಕೋಸ್ಕರ ಎಲ್ಲ ಕಾಯಿಸ್ತಾ ಇದ್ದೀನಿ. ಇನ್ನು ಅವರೂ ಅಲ್ಲಿ ಹೋಗಿ ಇಲ್ಲಿಂದ ಹೋಗಿ ಮತ್ತೆ ಏನು ಮಾಡೋದು, ಇಲ್ಲಿಂದನೇ ಮಾಡ್ಕೊಂಡು ಹೋಗು ತೊಗೊಂಡೋಗು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಅಲ್ಲಿಂದನೇ ಮಾಡಿ ತಗೊಂಡು ಬಂದಿದ್ದೆ. ಇನ್ನು ಅದಕ್ಕೆ ರೈಸು ಮುದ್ದೆ ಎಲ್ಲ ಮಾಡಿದರೆ ಆಯಿತು. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಶುಕ್ರವಾರ. ಇವತ್ತು ನಮ್ಮ ಅಕ್ಕ ಅವ್ರ ಊರಿಂದ ಬಂದ್ವಿ. ಗುರುವಾರನೇ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಅದು ಆಗಲಿಲ್ಲ. ರೆಡಿ ಆಗಿ ಬಂದ್ವಿ, ಬೇರೆ ಕೆಲಸ ಇತ್ತು. ಆ ಕೆಲಸನ ನೋಡಿಕೊಂಡು ಮತ್ತೆ ಬರಬೇಕು ಅನ್ನೋಷ್ಟರೊಳಗೆ ಟೈಮ್ ಆಗೋಯ್ತು. ಇನ್ನು ಈ ಕಡೆ ಬಸ್ಸಸ್ಸು ಎಲ್ಲ ಸಿಗೋದು ಸ್ವಲ್ಪ ಲೇಟ್ ಆಗತ್ತೆ. ಒಂದ್ಸಲ ಎಲ್ಲ ಬಂದು ಹಾಗೆ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಸಿಗೋ ಬಸ್ಸೂ ಲೇಟ್ ಆಯಿತು, ನಮ್ಮೂರಿಗೆ ಬರೋ ಬಸ್ಸು ಎಲ್ಲನೂ. ಅದಕ್ಕೆ ಬಸ್ಸೆಲ್ಲ ಸಿಗಲಿಲ್ಲ, ಸ್ವಲ್ಪ ಕಷ್ಟ ಆಯಿತು ಬರೋದು. ಅದಕ್ಕೆ ಆವತ್ತಿಂದ ನನ್ನ ಚಿಕ್ಕ ಮಗ ಬಸ್ಸು ಅಯ್ಯೋ ಅವತ್ತು ಥರ ಆಗತ್ತೆ, ಬಸ್ ಸಿಗಲ್ಲ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಹಿಂದಕ್ಕೆ ಹೋಗ್ದಂಗೆ ಆಯಿತು. ಮತ್ತೆ ಹಿಂದಕ್ಕೆ ಹೋಗಿ ಇವತ್ತು ಬಂದ್ವಿ ಶುಕ್ರವಾರ. ನೋಡಿ ಇವಾಗ ಬಂದ್ಬಿಟ್ಟು ಮೀನು ಸಾಂಬಾರು ಹಾಗೆ ಇತ್ಕಿದ ಬೇಳೆ ಸಾಂಬಾರು ಎಲ್ಲನೂ ತೊಗೊಂಬಂದಿದ್ದೆ. ಅದನ್ನು ಕಾಯಿಸಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಅನ್ನನೂ ಮಾಡಿದೆ. ನನ್ನ ಮಗ ಬರೋಷ್ಟ್ರೊಳಗಡೆ ಅವನೇನಾದರೂ ತಿಂತಾನೇನೋ ಅಂತ ಸ್ವಲ್ಪ ಅನ್ನನೂ ಮಾಡಿದ್ದೆ.
ಮತ್ತು ನಮ್ಮ ಚಿನ್ನುಗೆ ಸ್ವಲ್ಪ ಕಲಸಿ ಹಾಕಿ, ಮತ್ತು ಅಲ್ಲಿ ಇರೋ ಶೆಡ್ ಹತ್ರ ಇರೋ ನಾಯಿ ಮರಿಗೂ ಕಳಿಸಿದ್ದೀನಿ. ಇನ್ನು ಪಾಪ ನಾನಿದ್ರೆ ಏನೋ ಮಾಡಿರ್ತೀನಿ, ಹಾಕಿ ಕಳಿಸ್ತೀನಿ, ಇಲ್ಲಾಂದರೆ ಹಾಕಿ ಇದು ಮಾಡ್ತೀನಿ. ಇನ್ನು ಇವ್ರು ಇರೋದಲ್ವ, ಇನ್ನು ಅವ್ರಿಗೆ ಊಟ ಇರೋದಿಲ್ಲ, ಇನ್ನು ಅವುಗಳಿಗೆಲ್ಲ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಚಿನ್ನೂ ತಿಂತು. ಹಾಗೆ ನನ್ನ ಅಲ್ಲಿ ಶೆಡ್ ಹತ್ರ ಇರೋ ನಾಯಿಗೂ ಕರ್ಕೊಂಡು ಹೋಗಿದ್ದಾನೆ. ಇವತ್ತು ಈ ಥರ ಬಂದಿದ್ದೀವಿ. ಇನ್ನು ಇದಕ್ಕೆ ಸಾಂಬಾರೆಲ್ಲ ತಗೊಂಡಿದ್ದಲ್ವ, ರೈಸ್ ಮಾಡಿದ್ದೀನಿ. ಇನ್ನು ಅದಕ್ಕೆ ಏನಾದರೂ ಸ್ವಲ್ಪ ಒಂದು ಮುದ್ದೆ ಮಾಡಿಕೊಟ್ರೆ ನಮ್ಮ ಯಜಮಾನ್ರಿಗೆ ಆಗತ್ತೆ. ಆ ಥರ ಆಗ್ತೈತೆ. ಬನ್ನಿ, ಇವತ್ತು ಅಲ್ಲಿಂದ ಬಂದ್ವಿ. ದೀಪ ತಂಬಿಟ್ಟು ಅಂತ ಹೇಳ್ತೀವಲ್ಲ, ಅದು ಕೊಟ್ಟಿದ್ದಾರೆ. ಆ ಥರ ಎಲ್ಲನೂ ತಗೊಂಡು ಹಾಗೆ ಬಂದಿದ್ದೀವಿ.
ನನ್ನ ಮಗ ಅವ್ರು ಯಾರೋ ಏನೋ ಹೇಳಿದ್ರಂತೆ, ಅದನ್ನು ಹೇಳ್ತಾ ಇದ್ದಾನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ಊರೂರಲ್ಲಿ ಯಾವ ಥರ ಎಲ್ಲ ಆಯಿತು ಏನು, ಮತ್ತು ಅಲ್ಲಿಂದ ಇಲ್ಲಿಗೆ ಬಂದವಾಗನೂ ನಾನು ತೋರಿಸಿದ್ದೀನಿ. ಅಂದರೆ ಅಲ್ಲಿಂದ ಇದು ಫ್ರೈಡೇ ನಾವು ಬಂದಿದ್ದು, ಗುರುವಾರದಂದು ಫ್ರೈಡೇದು 2 ದಿನದ್ದು ಹಾಕಿದ್ದೀನಲ್ವ. ಮತ್ತು ಗುರುವಾರ ಅಷ್ಟೇ ಶೂಟ್ ಮಾಡಿದ್ದು, ನೈಟಲ್ಲಿ ಎಲ್ಲ ಶೂಟ್ ಮಾಡಲಿಲ್ಲ, ಎಲ್ಲಿಗೋ ಹೋಗಿದ್ದೆ ಅಂತ ಹೇಳಿದ್ವಲ್ಲ. ನೋಡಿ, ಇದು ಅಲ್ಲಿ ಅವತ್ತು ಗುರುವಾರ ಹೋಗಿದ್ದಾಗೇ ಇವನು ನಾನು ಸಿಂಪಲಾಗಿ ತೊಗೊಂಡೆ. ಸ್ವಲ್ಪ ಸೇವಿಂಗ್ಸ್ ಹಣ ಇತ್ತು ನಂದೇ, ನಾನು ಸೇವಿಂಗ್ಸ್ ಮಾಡಿರೋದೇ, ಇನ್ನೇನು ಬೇರೆ ನಮ್ಮ ಯಜಮಾನರು ಕೊಟ್ಟಿರೋದು ಆ ಥರ ಎಲ್ಲ. ನಾನು ಸೇವಿಂಗ್ಸ್ ಮಾಡಿರೋದ್ರಲ್ಲೇ ಈ ಓಲೆನ ತಗೊಂಡೆ. ಹಾಗೆ ಇನ್ನೂ ಬೇರೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಅಲ್ಲಿಗೆ ಹೋಗಿದ್ದಿದ್ದು ಗುರುವಾರ. ಆವತ್ತು ನೋಡಿದ್ರೆ ಆ ಥರ ಆಯಿತು, ಟೈಮ್ ಆಗೋಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಹಿಂದಕ್ಕೆ ಹೋಗಿ ಮತ್ತೆ ಶುಕ್ರವಾರ ಬಂದಿದ್ದು. ಶುಕ್ರವಾರ ಇತ್ಕಿನ ಬೇಳೆ ಸಾಂಬಾರನ್ನ ಮಾಡಿದ್ದೆ. ಅದು ರೆಸಿಪಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಮರ್ತೇ ಹೋದೆ. ಅದೂ ಅಷ್ಟೇ ನಾನೇ ಸಾಂಬಾರು ಮಾಡಿದ್ದು, ಮಾಡಿ ಅಲ್ಲಿ ಇದು ಮಾಡಿ ಬಂದಿದ್ದು. ಸ್ವಲ್ಪ ತಗೊಂಡು, ಹಾಗೆ ನನ್ನ ಮಗ ಮೀನಿನ ಸಾಂಬಾರು ಇಷ್ಟಪಡೋದಿಲ್ಲ, ಹಾಗೆ ಅವನಿಗೂ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೂ ಬೇಡ ಅಂದೆ. ನಮ್ಮ ಅಕ್ಕ ಇರಲಿ ಇರಲಿ ಎತ್ಕೊಂಡು ಹೋಗು ಎತ್ಕೊಂಡು ಹೋಗು ಅಂತ ಅದನ್ನು ಹಾಕಿ ಕೊಟ್ಟರು. ಆ ಥರ ಎಲ್ಲ ಆಯಿತು. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋಗಳು, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ನನ್ನ ಓಲೆಗಳು ಎಲ್ಲನೂ ಚೆನ್ನಾಗಿದ್ದಾವೆ ಏನು ಅಂತ ಹೇಳಿ, ದೊಡ್ಡದಾಯ್ತಾ ಚೆನ್ನಾಗಿದ್ದಾವ ಹೇಗಿದ್ದಾವೆ ಅಂತ. ಓಕೆ, ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.